Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಡೇ ಟೂ vlog ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಗಾಯ್ಸ್ ತಿಂದೆ ಹೇತೆ ಗಾಯ್ಸ್ ಗಾಯ್ಸ್ ಅನ್ನು ಗಾಯ್ಸ್ ನಾನು ತಿಂದೆ ಹೇತೆ ನಾನು.
ತಣ್ಣನೆ ಗಾಳಿಯು ಬೀಸುತ್ತಿರುವುದು, ಗಾಳಿಯ ಬೀಸಿದರೆ ಒಳ್ಳೆ ನಿದ್ದೆ ಬರುತ್ತೆ ನಮ್ಮದು.
ಹೋಳಿಗೆ ರೆಡಿ ಆಗ್ತಿದೆ. ಎಂಥದೇ ಅದು ಪಟಾಕಿನ?
ಇಲ್ಲ ತಂಬ
ನನ್ನ ಮಗಳು ನೋಡು, ಹೊಳ್ಳಕ್ಕೆ ರೆಡಿ ಇದಾಳ.
ಮಗ, ನಿಮ್ಮಮ್ಮ ಕೈ ಇದು ಮಾಡಿದ್ಲು, ನೀನು ಹೊಳ್ಳಕ್ ಬಿಟ್ಟಿ.
ಹೋಳಿಗೆ ಗೈಸ್ ಬೇಯಿಸ್ತಾ ಇದ್ದಾರೆ.
ಕೈ ಮುಖ್ಯ ಮಗ.
ಅಂಬೆಹರಿ.
ತಿಕ್ಕ ಕಟ್ಬೇಕು, ತಿಕ್ಕ ಪಾತ್ರೆಗೆಲ್ಲ ಇಡಾಕ. ಒದ್ದಾಡ್ತೈತ್ ಪಾಪ, ಕಾಲ್ ಮುರ್ಕೊಂಡು.
ಗೈಸ್, ನಮ್ಮ ಮನೆ ಹತ್ರ ಒಂದು ನಾಯಿ ಬಂದಿದೆ ನೋಡಿ. ಈ ಈ ನಾಯಿಗೆ ಪಾಪ ತುಂಬ ಚಳಿ ಆಗಿದೆ.
ಪಾಪ ಅಲ್ದೆ ನೋಡಿ, ಎಷ್ಟು ಚಳಿ ಆಗೈತಿ. ಚಂದಿಲ್ಲ ಅಂತ ನಮ್ಮಮ್ಮ ನೋಡು, ಅದೆಷ್ಟು ಚಂದ ಐತಿ ಕಲರ್.
ಹೌದಲ್ಲ, ಇದನ್ನ ನಮ್ಮ ಮನೆ ಒಳಗಡೆ ಕರ್ಕೊಂಡೋಗಿ ಸಾಕ್ತಾಳೆ ಈಗ ನಮ್ಮ ತಂಗಿ. ಚಂದಿಲ್ಲ ಚಂದಿಲ್ಲ ಅಂತ ಹೇಳ್ತಿ, ಚಂದ ಐತೆ ಅಂತ ಹೇಳಿ.
ಏರಿಯಾ ಏರಿಯಾ ಗಣೇಶ ನೋಡ್ಲಿಕ್ಕಂತ ಬಂದಿದ್ದೀವಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿದ್ದಾವೆ ಗಣೇಶಗಳು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ನನ್ನ ಮಗಳು ಅಳ್ತಿದ್ದಾಳೆ. ಈ ಒಂದು vlogನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ vlog ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆಯೇ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಬೆಲ್ ಐಕನ್ ಒತ್ತೋದನ್ನು ಮರಿಬೇಡಿ.